ಗೋಕರ್ಣ ಮಾದನಗೇರಿ ರೈಲ್ವೆ ನಿಲ್ದಾಣದಿಂದ ಮುಖ್ಯ ರಸ್ತೆಗೆ ಸಂಪರ್ಕಿಸುವ ಮಾರ್ಗ ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ಕಿತ್ತು ಹಾಳಾಗಿದ್ದು, ಇದುವರೆಗೂ ಸರಿಪಡಿಸದೆ ಬಿಟ್ಟಿದ್ದು ಪ್ರವಾಸಿ ತಾಣಕ್ಕೆ ಬರುವ ಪ್ರವಾಸಿಗರು ಮತ್ತು ಸ್ಥಳೀಯರಿಗೆ ನಿತ್ಯ ತೊಂದರೆ ಅನುಭವಿಸುವಂತಾಗಿದೆ. ರಸ್ತೆಯಲ್ಲಿ ಹೊಂಡವೋ ಅಥವಾ ಹೊಂಡದಲ್ಲೇ ರಸ್ತೆಯೋ ಎನ್ನುವುದು ತಿಳಿಯದಾಗಿದ್ದು, ರಾತ್ರಿ ವೇಳೆಯಂತೂ ಜೀವಾಪಾಯದಲ್ಲೇ ಸಾಗಬೇಕಿದೆ. ಪ್ರತಿದಿನ ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಜನರು ಆಗಮಿಸುತ್ತಾರೆ. ಇವರಲ್ಲಿ ಬಹುತೇಕ ಗೋಕರ್ಣಕ್ಕೆ ತೆರಳುವವರಾಗಿದ್ದು ಇಲ್ಲಿಂದ ರಿಕ್ಷಾ ಪಡೆದು ಸಾಗ್ತಾರೆ. ಆದರೆ ರಸ್ತೆ ಸರಿಯಿಲ್ಲದ ಕಾರಣ ನೀಡಿ ಹಲವರು ಬರಲು ನಿರಾಕರಿಸಿದ್ರೆ ಇನ್ನು ಕೆಲವರು ರಸ್ತೆ ಸರಿಯಿಲ್ಲ ಎಂದು ಹೆಚ್ಚಿಗೆ ಬಾಡಿಗೆ ಹಣ ಪಡೆಯುತ್ತಾರೆ. ಇದರಂತೆ ರಾತ್ರಿ ಬೆಳಗಿನ ಜಾವದಲ್ಲೇ ರೈಲ್ವೆ ನಿಲ್ದಾಣಕ್ಕೆ ತೆರಳಲು ಕನಿಷ್ಠ ಹತ್ತು ಕಿಲೋಮೀಟರ್ ಸಾಗಬೇಕು. ಇದಕ್ಕಾಗಿ ವಾಹನಗಳನ್ನ ಕೇಳಿದ್ರೆ ರಸ್ತೆ ಸರಿಯಿಲ್ಲ, ಬರೋದಿಲ್ಲ ಎಂದು ನಿರಾಕರಿಸುತ್ತಿದ್ದು ರೈಲ್ವೆ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಶಿರಸಿ ಗೋಕರ್ಣ ರಾಜ್ಯ ಹೆದ್ದಾರಿ ನೂರ ನಲವತ್ಮೂರರ ಸೇರುವ ಕೇವಲ ಒಂದು ಕಿಲೋಮೀಟರ್ ರಸ್ತೆಯನ್ನ ಇದುವರೆಗೂ ಹೊಸದಾಗಿ ನಿರ್ಮಾಣ ಮಾಡದಿರುವುದನ್ನ ಗಮನಿಸಿದ್ರೆ ಪ್ರವಾಸಿ ತಾಣದ ಅಭಿವೃದ್ಧಿಗೆ ನಿರ್ಲಕ್ಷ್ಯದ ಧೋರಣೆಯನ್ನ ಬಿಂಬಿಸುತ್ತದೆ ಎಂದು ಸಾರ್ವಜನಿಕರು ಹೇಳುತ್ತಿದ್ದು, ಇನ್ನಾದರೂ ಸಂಬಂಧಿಸಿದ ಇಲಾಖೆಯವರು, ಜನಪ್ರತಿನಿಧಿಗಳು ಇತ್ತ ಗಮನಿಸಿ ರಸ್ತೆ ನಿರ್ಮಿಸಿಕೊಡಬೇಕಾಗಿರುವುದು ತುರ್ತು ಅಗತ್ಯವಿದೆ. Karavali Munjavu digital news, Vinayak Shastri, Gokarna. Kumta Honnavar ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿಯವರು ಹೊನ್ನಾವರದ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಶರಾವತಿ ಕುಡಿಯುವ ನೀರಿನ ಯೋಜನೆಯ ಅನುಷ್ಠಾನದ ನಿಮಿತ್ತ ಅಧಿಕಾರಿಗಳ ಸಭೆಯನ್ನ ಕೈಗೊಂಡರು. ದಿನಕರ್ ಶೆಟ್ಟಿಯವರ ಮಹತ್ವಾಕಾಂಕ್ಷೆಯ ಈ ಯೋಜನೆಯನ್ನ ನಿಕಟಪೂರ್ವ ಬಿಜೆಪಿ ಸರ್ಕಾರವು ಕಾರ್ಯರೂಪಕ್ಕೆ ತಂದಿದ್ದು, ಶಾಸಕರ ನಿರಂತರ ಪರಿಶ್ರಮದಿಂದ ಕಾಮಗಾರಿಯು ಕೊನೆ ಹಂತ ತಲುಪಿದ್ದರೂ ಕೆಲವು ತಾಂತ್ರಿಕ ಅಡಚಣೆಗಳ ಕಾರಣದಿಂದ ನಿಗದಿತ ಅವಧಿಯಲ್ಲಿ ಪೂರ್ಣಗೊಳ್ಳಲು ಕೊಂಚ ವಿಳಂಬವಾಗಿತ್ತು. ಪ್ರಸಕ್ತ ಬೇಸಿಗೆಯಲ್ಲಿ ಎಲ್ಲೆಡೆ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದ್ದು, ಈ ಯೋಜನೆ ಕ್ಷಿಪ್ರವಾಗಿ ಪೂರ್ಣಗೊಂಡ್ರೆ ಮಾತ್ರ ಹೊನ್ನಾವರ ಪಟ್ಟಣಿಗರ ಸಮಸ್ಯೆ ನಿವಾರಣೆಯಾಗಲಿದೆ. ತನ್ನಿಮಿತ್ತ ಶಾಸಕರು ತುರ್ತು ಸಭೆಯನ್ನ ಕರೆದು ಕಾಮಗಾರಿಯ ವಿಳಂಬಕ್ಕೆ ಕಾರಣರಾದ ಅಧಿಕಾರಿಗಳನ್ನ ಹಾಗೂ ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡು ಕಾಮಗಾರಿ ವಿಳಂಬ ಆಗಿರುವುದಕ್ಕೆ ಸ್ಪಷ್ಟೀಕರಣ ಪಡೆದರು.
ಇದು ಕೇವಲ ಎಸ್ಕಾಂ ಕಂಪ್ನಿದು ಇಂದ ಆಗಬೇಕಾದಂಥ ಕಾಮಗಾರಿ ಆಗಿತ್ತು. ಆ ಕಾಮಗಾರಿ ಬಗ್ಗೆ ಇವತ್ತು executive engineer, assistant executive engineer ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ ಮತ್ತು ಹೆಸ್ಕಾಮಿನ ಮೇಡಮ್ ಅವರ ಹೆಸರು ಗೊತ್ತಿಲ್ಲ, ಅವರೆಲ್ಲರಿಗೂ ನಿನ್ನೆ ಫೋನ್ ಮಾಡಿ ಕರೆಸಿ ಈಗ ಅವರು ಸಿ ಟಿ ಪಿ ಟಿ ಅಲ್ಲ C T P T C T P T ತರೋದ್ರ ಬಗ್ಗೆ ಬಾಕಿ ಇತ್ತು. ಅದನ್ನು ತರಿಸೋದ್ರ ಸಲುವಾಗಿ ರೆಡಿ ಇದೆ. ಈಗ ಬೆಂಗಳೂರಿಗೆ ಒಬ್ಬರಿಗೆ ಕಳಿಸಿ ಸಿ ಟಿ ಪಿ ಟಿಯನ್ನು ಹುಬ್ಳಿಗೆ ತರಿಸಿ ಅಲ್ಲಿ ಚೆಕಪ್ ಮಾಡಿಸಿ ನಾಳೆ ನಾಡ್ದು ಅದನ್ನು ತಂದು ಈಗ ಅಲ್ಲಿ ಒಂದು ಕಂಬ ಎರೆಕ್ಷನ್ ಮಾಡಬೇಕಾಗಿತ್ತು. ಆ ಕಂಬ ಈಗಲೇ ಎರೆಕ್ಷನ್ ಮಾಡಲಿಕ್ಕೆ ಹೇಳಿದ್ದೇನೆ. ಮತ್ತು ಅದ್ರ ಜೊತೆಗೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭಟ್ರನ್ನು ಕಳಿಸಿದ್ದೇನೆ.
ಅದೆಲ್ಲ ಆದ ನಂತರ ಬಹುಶಃ ಇನ್ನೂ ಒಂದು ನಾಲ್ಕು ದಿವಸ ಬೇಕಾಗ್ಬೋದು ಅಥವಾ ಒಂದು ವಾರ ಬೇಕಾಗ್ಬೋದು. ಒಂದು ವಾರದೊಳಗಡೆ ಆ ನೀರನ್ನು ಕೊಡುವಂಥ ಕೆಲಸದ ಬಗ್ಗೆ ಮಾಡಿ ಪ್ರಭಾತ್ ನಗರಕ್ಕೆ ಮಾತ್ರ ನೀರು ಈಗ ಸದ್ಯ ಸಪ್ಲೈ ಮಾಡಲಿಕ್ಕಾಗ್ತದೆ. ಅದರ ನಂತರ ಉಳಿದ ಭಾಗಕ್ಕೆ ಕೊಡುವಂಥ ಕೆಲಸ ಮಾಡ್ತೇವೆ. ಒಂದು ಕರೋನಾ ಬಂದಿದ್ದರಿಂದ ಲೇಬರ್ ಎಲ್ಲ ವಾಪಸ್ ಹೋಗಿದ್ದರು.
ತದನಂತರ ಉನ್ನತ ಮಟ್ಟದ ಅಧಿಕಾರಿಗಳನ್ನ ದೂರವಾಣಿ ಮೂಲಕ ಸಂಪರ್ಕಿಸಿ ಯೋಜನೆಯ ಅನುಷ್ಠಾನಕ್ಕೆ ಅಗತ್ಯವಿರುವ ಮಾಹಿತಿಗಳನ್ನ ಪಡೆದು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಹೊನ್ನಾವರ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಭಾಗ್ಯ ಲೋಕೇಶ್, ವಿಶ್ವನಾಥ್ ಗೊಂಡ, ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರೆ ರೋಶನಿ ಪೆಡ್ನೇಕರ್, ಕೆಯುಡಬ್ಲ್ಯೂಎಸ್ಡಿ ಕಾರ್ಯನಿರ್ವಾಹಕ ಅಭಿಯಂತರ ಶಿವರಾಮ್ ನಾಯ್ಕ್, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಪ್ರವೀಣ್ ಕುಮಾರ್, ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಶಂಕರ್ಗೌಡ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಮೇಸ್ತಾ, ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಸರ್ಕಾರಿ ಅಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಇಲ್ಲದೇ ಇದ್ರೆ ಇಷ್ಟೊತ್ತಿಗೆ ಕಾಮಗಾರಿ ಮುಗೀತಿತ್ತು. ಮತ್ತು ಅಧಿಕಾರಿಗಳು ಸ್ವಲ್ಪ ಮಾಹಿತಿಗಳನ್ನು ನನಗೆ ಕೊಡಲಿಲ್ಲ. ನಮ್ಮ ನಮ್ಮ ತಲೆಯಲ್ಲಿ ಎಷ್ಟಿದೆಯೋ ಅಷ್ಟೇ ನಾವು ಕೆಲಸ ಮಾಡಬೇಕಾಯ್ತದೆ. ಅವ್ರೇನಾದರೂ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಅದು ಉದ್ಘಾಟನೆ ಆಗ್ತಿತ್ತು. ಏನೇ ಇರಲಿ, ಇವತ್ತು ಅವರಿಗೆಲ್ಲರಿಗೂ ಆದೇಶನೇ ಮಾಡಿದ್ದೇನೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂತ್ಕೊಂಡು ಅವರು ಚುರುಕಾಗಿ ಕೆಲಸ ಮಾಡೋದ್ರ ಬಗ್ಗೆ ಇವತ್ತೇ ಬೆಂಗಳೂರಿಗೆ ಸಹ ಒಬ್ಬರನ್ನು ಕಳಿಸಿ ಸಿ ಟಿ ಪಿ ಟಿಯನ್ನು ತರೋದ್ರ ಬಗ್ಗೆ ಮತ್ತು ಹುಬ್ಬಳ್ಳಿಯಲ್ಲೂ ಕಾಂಟ್ಯಾಕ್ಟ್ ಮಾಡಿದ್ದೇನೆ. ಮತ್ತು ಕಂಬ ಹುಗಿಯೋದ್ರ ಸಲುವಾಗಿ ಈಗಲೇ ನಾನು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸ್ಕಾಮಿನ ಆರ್ ಎನ್ ಭಟ್ರನ್ನು ಮತ್ತು ನಮ್ಮ ವಾಟರ್ ಸಪ್ಲೈನ ಅಜಯ್ ಪ್ರಭು ಅವರನ್ನು.
ನನ್ನಿಂದ ಸಹಾಯ ಪಡೆದುಕೊಂಡವರು ನನ್ನ ಕೈ ಬಿಟ್ಟಿದ್ದಾರೆ, ಆದರೆ ದೇವರು ಮಾತ್ರ ನನ್ನ ಕೈ ಬಿಡಲಿಲ್ಲ. ದೇವರು ಎಲ್ಲವನ್ನ ನೋಡುತ್ತಲಿರುತ್ತಾನೆ ಎಂದು ಮಾಜಿ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದರು. ಮುಂಡಗೋಡ್ ಪಟ್ಟಣದ ಮಾರಿಕಾಂಬಾ ದೇವಸ್ಥಾನದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನನಗೆ ಮತ ಹಾಕುವಂತೆ ಯಾರಿಗೂ ಒತ್ತಡ ಹಾಕಿಲ್ಲ. ತಾಲೂಕಿನ ಮತದಾರರು ಯಾಕೆ ನಮ್ಮನ್ನ ತಿರಸ್ಕರಿಸಿದ್ರು ಎಂಬ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ನಮ್ಮ ಪಕ್ಷದಲ್ಲಿನ ಕೆಲ ನಾಯಕರು ನಮ್ಮ ಕಾರ್ಯಕರ್ತರ ದಾರಿ ತಪ್ಪಿಸಿದ್ದಾರೆ. ಚುನಾವಣೆಯಲ್ಲಿ ಕಾರ್ಯಕರ್ತರು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅವರ ದಾರಿಯನ್ನ ನಾಯಕರು ತಪ್ಪಿಸಿದ್ದಾರೆ. ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಆತ್ಮಾವಲೋಕನ ಸಭೆ ಮಾಡೋಣ, ಯಾರು ಯಾರು ತಪ್ಪು ಮಾಡಿದ್ದಾರೆ ಎನ್ನುವುದನ್ನ ಚರ್ಚಿಸೋಣ ಎಂದರು. ಯಲ್ಲಾಪುರ ಹಾಗೂ ಬನವಾಸಿ ಭಾಗದ ಜನರು ನನಗೆ ಹೆಚ್ಚು ಮತಗಳನ್ನ ನೀಡಿ ಗೆಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಯಲ್ಲಾಪುರ ಹಾಗೂ ಬನವಾಸಿ ಭಾಗದಲ್ಲಿ ನನಗೆ ಕಡಿಮೆ ಮತಗಳು ಬಂದಿದ್ದವು. ಅಂದು ಮುಂಡಗೋಡ್ ತಾಲೂಕಿನಲ್ಲಿ ಹೆಚ್ಚು ಮತಗಳು ಬಂದಿದ್ದವು. ಆದರೆ ಈ ಬಾರಿ ಉಲ್ಟಾ ಆಗಿದೆ. ಯಾರೂ ಬೇಸರ ಪಡುವ ಅಗತ್ಯವಿಲ್ಲ. ನನ್ನಿಂದ ಸಹಾಯ ಪಡೆದು ನನಗೆ ಮೋಸ ಮಾಡಿದವರಿಗೆ ದೇವರು ನೋಡಿಕೊಳ್ಳುತ್ತಾನೆ ಎಂದರು. ಬೆಲೆ ಏರಿಕೆಯ ಬಿಸಿಯೂ ಸಹ ಈ ಬಾರಿಯ ಚುನಾವಣೆಯಲ್ಲಿ ಪರಿಣಾಮ ಬೀರಿದೆ ಎಂದರು.
ಹನ್ನೆರಡು ಜನಕ್ಕೆ ಮುಂಡಗೋಡ ನಗರದಲ್ಲಿ ಪಟ್ಟ ಕೊಟ್ಟಿದೆ ಕೈಯಿಂದ, ಇದೇ ಕೈಯಿಂದ.
ನಾನು ಪಟ್ಟ ಕೊಡುವಾಗ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಏನು ನೋಡಲಿಲ್ಲ. ನಾನೆಲ್ಲ ಧರ್ಮ, ಎಲ್ಲ ವರ್ಗ, ಎಲ್ಲ ಜಾತಿಗೂ ಕೊಟ್ಟೆ. ನಾನು ಊಟ ಕೊಡುವಾಗ, ಅನ್ನ ಕೊಡುವಾಗ, ಪುಟ್ಕಿಟ್ ಕೊಡುವಾಗ ನಾವು ಜಾತಿ ಧರ್ಮ ಏನನ್ನು ನೋಡಿಲ್ಲ. ನಾನು ಬಡತನವನ್ನೇ ಮುಂದಿಟ್ಟು ಎಲ್ಲ ಸಹಾಯ ಮಾಡಿದೆ. ಯಾಕೋ ನಮ್ಗೆ ಯಾಕೆ ಬುದ್ಧಿ ಭಗವಂತ ಯಾಕೆ ಕೊಟ್ಟ ನನಗೆ ಗೊತ್ತಿಲ್ಲ. ಕೃತಜ್ಞತೆಯನ್ನು ಸಲ್ಲಿಸಬೇಕಿತ್ತು, ಸಲ್ಲಿಸಿ ಹೋಗಿದ್ದಕ್ಕೆ ನನಗೆ ಏನು ಬೇಸರ ಇಲ್ಲ. ನಾನು ಮಾಡಿದಂಥ ಕೆಲಸಕ್ಕೆ ಭಗವಂತ ನನ್ನ ಕೃತಜ್ಞತೆ ಸಲ್ಲಿಸಿದ್ದಾನೆ. ಆ ಕಾರಣಕ್ಕೆ ನನ್ನ ನಾಲ್ಕನೇ ಬಾರಿ ವಿಧಾನಸಭೆ ಹೋಗಿಲ್ಲ. ಆದರೆ ಇದೊಂದು ಚೈನು, ಈ ಸರಪಳಿ ಏನಿದೆ, ಈ ಚೈನ್ ತಿರುಗ್ತಾನೇ ಹೋಗುತ್ತೆ. ಸೈಕಲ್ ಪ್ಯಾಟ್ಲ್ ಒಂದ್ಸಲ ಮ್ಯಾಲ ಬರುತ್ತೆ, ಮತ್ತೊಮ್ಮೆ ಇದಕ್ಕೆ ಕೆಳಗೆ ಹೋಗುತ್ತೆ. ಈ ಪ್ಯಾಟ್ಲ್ ತಿರುಗ್ತಾನೆ ಇದೆ. ಆ ದಿನಗಳನ್ನ ನಾವು ಎಚ್ಚರಿಕೆಯಿಂದ ನಿಭಾಯಿಸಬೇಕಷ್ಟೇ. ಹಾಗಾಗಿ ಮುಂಡಗೋಡದ ಕಾರ್ಯಕರ್ತರಿಗೆ ಕೈ ಮುಗಿದು ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ನೀವೆಲ್ಲ ತುಂಬಾ ಕಷ್ಟಪಟ್ಟಿದ್ದಕ್ಕೆ ಇಪ್ಪತ್ತೇಳು ಸಾವಿರ ಮತ ಸಿಕ್ಕಿದೆ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್ ಮಾತನಾಡಿ, ಬಿಜೆಪಿ ಪಕ್ಷದಲ್ಲಿದ್ದು ಬೇರೆ ಪಕ್ಷಕ್ಕೆ ಮತ ಚಲಾಯಿಸಿದವರು ಯಾರೂ ಪಕ್ಷದಲ್ಲಿ ಇರಬಾರದು, ಅವರು ಪಕ್ಷ ಬಿಟ್ಟು ತೊಲಗಬೇಕು. ಮನೆಯ ಮುಖಂಡನ ಮತ ಬಿಜೆಪಿಗೆ, ಇನ್ನು ಮನೆಯಲ್ಲಿನ ಸದಸ್ಯರ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿಸಿದವರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಇನ್ನು ಪಕ್ಷದ ಮುಖಂಡರು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಬಿಜೆಪಿ ಪ್ರಚಾರ ಮಾಡಿ ರಾತ್ರಿ ವಿರೋಧ ಪಕ್ಷದ ಅಭ್ಯರ್ಥಿ ಹಾಗೂ ಅವರ ಪುತ್ರನ ಜೊತೆ ಮೊಬೈಲ್ನಲ್ಲಿ ಮಾತನಾಡುವಂತಹ ಸಾಕ್ಷಿಗಳು ನಮ್ಮ ಬಳಿಯಲ್ಲಿವೆ. ಪಕ್ಷದ್ರೋಹ ಬಗೆದವರಿಗೆ ತಕ್ಕ ಪಾಠವನ್ನ ಕಲಿಸುತ್ತೇವೆ ಎಂದರು. ಹೆಬ್ಬಾರವರಿಂದ ಹೆಚ್ಚು ಸಹಾಯ ಪಡೆದವರು ಮೋಸ ಮಾಡಿದ್ದಾರೆ ಎಂದರು.
ನಮ್ಮ ಸಭೆ ಮಾಡೋದು, ರಾತ್ರಿ ವಿರೋಧ ಪಕ್ಷದ ಅಭ್ಯರ್ಥಿ ಕೂಡ ಮಗು ಕೂಡ ಸಂಭಾಷಣೆ ಮಾಡೋದು. ಮಾನ ಮರ್ಯಾದೆ ಇಲ್ಲ ನಿಮಗ. ಯಾರು ನೀರು ಗೊಬ್ಬರ ಹಾಕಿ ಹೆಬ್ಬಾರ್ ಸಾಹೇಬರು ಬೆಳೆಸಿದಾರಲ್ಲ, ಅವರ ಇದು ಪಟ್ಟಿ ಹಿಡ್ಕೊಂಡು ನಿಂತಿದ್ದಾರೆ. ಇದು ನಾವು ಬರೀ ಬಾಯಿ ಮಾತಿಂದ ಹೇಳಿಲ್ಲ, ನಮ್ಮ ಹತ್ರ ಸಾಕ್ಷಿ ಆಧಾರಗಳಿದಾವ. ನಮ್ಮ ಕಾರ್ಯಕರ್ತರು ಟೇಪ್ ಮಾಡಿಟ್ಟಿದ್ದಾರೆ, ಟೇಪ್ ಏನೇನು ಸಂಭಾಷಣೆ ಆಗಿದಾವ ಅಂತ ಹೇಳಿ. ಮುಗಿಲಿ, ಅವ್ರದ್ದು ಮೂಡು ಸರಿ ಇಲ್ಲ. ಅಭಿನಂದನಾ ಸಭೆ ಮುಗಿಸ್ಕೊಂಡು ಒಂದ್ಸಲ ಬೆಂಗಳೂರಿಗೆ ಹೋಗಿ ಬಂದಂದ್ರ ಜಿಲ್ಲಾ ಪಂಚಾಯತಿ ವಾರ ಆತ್ಮಾವಲೋಕನ ಸಭೆಗಳಾಗಬೇಕು. ನಮ್ಮ ಕಾರ್ಯಕರ್ತರು ಪಟ್ಟಿ ಮಾಡಿಟ್ಟಿದ್ದಾರೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳಿ. ಯಾರು ಉಳಿತಾರೋ ಈ ಪಕ್ಷದಲ್ಲಿ ತತ್ವ ಸಿದ್ಧಾಂತ ನಾವು ಉಳಿತಕ್ಕಂಥವ್ರು ಉಳಿ, ಇಲ್ಲ ಅವ್ರು ಹೋಗ್ಲಿ, ಯಾವ ಪಕ್ಷದಾಗ ಅವರು ತೋಡೋದಿಲ್ಲ. ಈಗ ಬಂದಾಗಿ ನಿಂತಿದ್ದಾರೆ.
ಕಾರ್ಯಕ್ರಮದಲ್ಲಿ ಹತ್ತಾರು ಮುಖಂಡರು ಮಾತನಾಡಿ ಪಕ್ಷಕ್ಕೆ ದ್ರೋಹ ಬಗೆದವರು ಪಕ್ಷ ಬಿಟ್ಟು ಹೋಗುವಂತೆ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ನಾಗಭೂಷಣ್ ಹಾವಣಗಿ, ಉಮೇಶ್ ಬಿಜಾಪುರ, ಗುಡ್ಡಪ್ಪ ಕಾತೂರ್, ಶ್ರೀಕಾಂತ್ ಸಾನು, ಅಶೋಕ್ ಚಲವಾದಿ, ಕೆಂಜೋಡಿ ಗಲಬಿ, ಪಿಜಿ ತಂಗಚ್ಚನ್, ವೈಪಿ ಪಾಟೀಲ್, ದೇವು ಪಾಟೀಲ್, ಶಿವರಾಜ್ ಸುಬ್ಬಾಯವರ್, ಪರಶುರಾಮ್ ತಹಶೀಲ್ದಾರ್, ಸಂತೋಷ್ ತಳವಾರ್, ವಿಠ್ಠಲ್ ಬಾಳಿಂಬಿಡ, ಗೀತಾಬಾಯಿ ಯಲ್ಲಾಪುರ ಇತರರು ಇದ್ದರು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ
ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.